ಲಕ್ಷ್ಮೀ ಚೇಳು ಅಥವಾ ಜರಿ ಮನೆಯ ಯಾವ ಭಾಗದಲ್ಲಿ ಕಂಡರೆ ಅದೃಷ್ಟ, ಹಾಗೆಯೇ ಮನೆಯ ಯಾವ ಭಾಗದಲ್ಲಿ ಕಂಡರೆ ದುರಾದೃಷ್ಟ ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಮಳೆಗಾಲದಲ್ಲಿ ಈ ಲಕ್ಷ್ಮೀ ಚೇಳು ಅಥವಾ ಜರಿ ಅಥವಾ ಶತಪದಿ ಸಾಮಾನ್ಯವಾಗಿ ಮನೆಗಳಲ್ಲಿ ಕಂಡುಬರ್ತದೆ. ಇದು ಮನೆಯಲ್ಲಿನ ಒಂದೊಂದು ಕೋಣೆಗಳಲ್ಲಿ ಕಂಡುಬಂದರೆ ಅದು ಶುಭ ಅಥವಾ ಅಶುಭ ಅರ್ಥವನ್ನು ಸಹ ನೀಡ್ತದೆ. ಸಾಮಾನ್ಯವಾಗಿ ಜನರು ಜರಿಹುಳುವನ್ನು ನೋಡಲು ಹೆದರ್ತಾರೆ. ಆದರೆ ವಾಸ್ತು ಪ್ರಕಾರ ಜರಿಹುಳು ಅದೃಷ್ಟ ಮತ್ತು ದುರಾದೃಷ್ಟವನ್ನು ಸೂಚಿಸ್ತದೆ. ಜರಿಹುಳುವನ್ನು ರಾಹುವಿನ ಸಂಕೇತವೆಂದು ಪರಿಗಣಿಸಲಾಗಿದೆ. ಆದ್ದರಿಂದ ಎಂದಾದರೂ ಮನೆಯೊಳಗೆ ಅಥವಾ ಹೊರಗೆ ಜರಿಹುಳು ಕಂಡುಬಂದರೆ ಅದನ್ನು ಕೊಲ್ಲಬೇಡಿ, ಬದಲಾಗಿ ಅದನ್ನು ಮನೆಯಿಂದ ಹೊರಗೆ ಎಸೆಯಿರಿ. ಏಕೆಂದರೆ ಜರಿಹುಳು ಕೊಲ್ಲುವುದರಿಂದ ಜಾತಕದಲ್ಲಿ ರಾಹುವಿನ ಸ್ಥಾನ ದುರ್ಬಲವಾಗ್ತದೆ. ಇನ್ನು ವಾಸ್ತು ಪ್ರಕಾರ ಜರಿಹುಳು ಮನೆಯ ನೆಲದಲ್ಲಿ ತೆವಳುತ್ತಿರುವುದು ಕಂಡುಬಂದರೆ ಮನೆಯಲ್ಲಿ ವಾಸ್ತುದೋಷವಿದೆ ಎಂದು ಅರ್ಥ ಮಾಡಿಕೊಳ್ಳಿ. ಹಾಗೆಯೇ ಅಡುಗೆ ಮನೆಯಲ್ಲಿ ಜರಿಹುಳು ಕಂಡುಬಂದರೆ ಅಲ್ಲಿಯ ವಾಸ್ತು ಕೆಟ್ಟದಾಗಿದೆ ಎಂದು ಅರ್ಥ. ಅಂತಹ ಪರಿಸ್ಥಿತಿಯಲ್ಲಿ ಮನೆಯ ಸದಸ್ಯರ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರ್ತದೆ ಎಂದು ಹೇಳಲಾಗಿದೆ. ಹಾಗಾಗಿ ಅವುಗಳ ಬಗ್ಗೆ ಎಚ್ಚರ ವಹಿಸಿ. ಇನ್ನು ಮುಖ್ಯದ್ವಾರದ ಹೊಸ್ತಿಲು, ಶೌಚಾಲಯ ಅಥವಾ ಮೆಟ್ಟಿಲಲ್ಲಿ ಜರಿಹುಳು ಹರಿದಾಡುವುದನ್ನು ನೋಡಿದರೆ ನಿಮ್ಮ ಜಾತಕದಲ್ಲಿ ರಾಹು ದುರ್ಬಲನಾಗಿದ್ದಾನೆ ಎಂದು ಅರ್ಥ ಮಾಡಿಕೊಳ್ಳಿ. ಜರಿಹುಳು ತಲೆಯ ಮೇಲೆ ಹತ್ತಿದ್ರೆ ಅದನ್ನು ರಾಹು ದುರ್ಬಲನ ಸಂಕೇತವೆಂದು ಪರಿಗಣಿಸಲಾಗ್ತದೆ. ಮುಂಬರುವ ಸಮಯದಲ್ಲಿ ನೀವು ಕೆಲವು ಕಾಯಿಲೆಗಳಿಂದ ಬಳಲಬಹುದು. ಆದುದರಿಂದ ನಿಮ್ಮ ಆರೋಗ್ಯದ ಬಗ್ಗೆ ಎಚ್ಚರಿಕೆ ವಹಿಸುವುದು ಉತ್ತಮ. ಇನ್ನು ವಾಸ್ತುಶಾಸ್ತ್ರದ ಪ್ರಕಾರ ಜರಿಹುಳು ದುರಾದೃಷ್ಟ ಮತ್ತು ಅದೃಷ್ಟದ ಸಂಕೇತವಾಗಿದೆ. ನಿಮ್ಮ ಪೂಜಾ ಮನೆಯಲ್ಲಿ ಜರಿಹುಳು ತೆವಳುತ್ತಿರುವುದು ಕಂಡುಬಂದರೆ ಅದು ಅದೃಷ್ಟದ ಸಂಕೇತವಾಗಿದೆ. ಇದರಿಂದ ಮನೆಯಲ್ಲಿ ಎಲ್ಲವೂ ಉತ್ತಮವಾಗ್ತದೆ. ಇನ್ನು ಜರಿಹುಳು ಮನೆಯ ಮುಖ್ಯ ಬಾಗಿಲಿನಿಂದ ಹೊರಗೆ ಹೋಗುವುದನ್ನು ನೋಡಿದರೆ ಜರಿಹುಳು ಮನೆಯ ಪ್ರತಿಯೊಂದು ಸಮಸ್ಯೆಯನ್ನು ಕೂಡ ತನ್ನೊಂದಿಗೆ ತೆಗೆದುಕೊಂಡು ಹೋಗ್ತಾ ಇದೆ ಎಂದು ಅರ್ಥ ಮಾಡಿಕೊಳ್ಳಿ. ಅದೇ ಸಮಯದಲ್ಲಿ ಜರಿಹುಳು ಒಳಗೆ ಬರುವುದನ್ನು ನೀವು ನೋಡಿದರೆ ಅದು ಸಮಸ್ಯೆಗಳನ್ನು ಮನೆಗೆ ತರ್ತಾ ಇದೆ ಎಂದು ಸೂಚಿಸ್ತದೆ. ಇನ್ನು ಮನೆಯ ನೆಲದ ಮೇಲೆ ಜರಿಹುಳು ಸತ್ತಿರುವುದು ಕಂಡು ಬಂದರೆ ನಿಮ್ಮ ಮನೆಯಲ್ಲಿ ದೊಡ್ಡ ವಿಪತ್ತು ಸಂಭವಿಸುವ ಸಾಧ್ಯತೆ ಇತ್ತು, ಆದರೆ ಅದೀಗ ತಪ್ಪಿ ಹೋಗಿದೆ ಎಂದು ಅರ್ಥ. ಇನ್ನು ಮನೆಯನ್ನು ಶುಚಿಗೊಳಿಸುವಾಗ ಚೇಳು ಕಾಣಿಸಿಕೊಂಡ್ರೆ ಅದನ್ನು ಶುಭ ಸಂಕೇತವೆಂದು ಪರಿಗಣಿಸಲಾಗ್ತದೆ. ಇದರ ಅರ್ಥ ನೀವು ಶೀಘ್ರದಲ್ಲೇ ಹಣವನ್ನು ಪಡಿತೀರಿ ಅಂತೇಳಿ. ಮನೆಯಲ್ಲಿ ಚೇಳುಗಳು ವಾಸಿಸುವುದರಿಂದ ಬಹಳ ಮಂಗಳಕರವೆಂದು ಹೇಳಲಾಗ್ತದೆ. ಇದರರ್ಥ ನಿಮ್ಮ ಮೇಲೆ ಲಕ್ಷ್ಮೀದೇವಿಯ ಅನುಗ್ರಹ ಇದೆ ಅಂತೇಳಿ ಅರ್ಥ. ಮನೆಯಲ್ಲಿ ಹಳದಿ ಬಣ್ಣದ ಚೇಳುಗಳನ್ನು ನೋಡುವುದು ಒಳ್ಳೆಯ ಸಂಕೇತ ಎಂದು ಹಿರಿಯರು ಹೇಳ್ತಾರೆ. ಚೇಳು ಕಾಣಿಸಿಕೊಂಡ ನಂತರ ಮುಂಬರುವ ದಿನಗಳಲ್ಲಿ ವ್ಯಾಪಾರ ವ್ಯವಹಾರದಲ್ಲಿ ಲಾಭ ಆಗ್ಬೋದು ಎಂದು ಹೇಳಲಾಗ್ತದೆ. ಉದ್ಯೋಗಸ್ಥರಿಗೆ ಉತ್ತಮ ಬಡ್ತಿ ದೊರೆಯಲಿದೆ, ಮನೆಯ ಆರ್ಥಿಕ ಕೊರತೆ ದೂರವಾಗ್ತದೆ ಎಂದು ಹೇಳಲಾಗಿದೆ. ಹೀಗೆ ಜರಿಹುಳ ಮನೆಯಲ್ಲಿ ಕಂಡು ಬಂದರೆ ಅದನ್ನು ನಿಧಾನವಾಗಿ ಎತ್ತಿಕೊಂಡು ಮನೆಯಿಂದ ಹೊರಗೆ ಎಸೆಯಿರಿ. ಯಾವತ್ತೂ ಕೂಡ ಅದನ್ನು ಕೊಲ್ಲಲು ಹೋಗಬೇಡಿ.